Hi, good afternoon. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ. ಹಂಗಾಗಿ ಎಲ್ಲರೂ ಹೋಗೋಣ ಆ್ಯನ್ಯುವಲ್ ಡೇಗೆ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಒಂದು ಫಸ್ಟ್ ಸ್ಟೇಜ್ ಪರ್ಫಾರ್ಮೆನ್ಸ್ ಇದು. ಸೊ ಯಾವ ರೀತಿ ಮಾಡ್ತಾನೆ ಅವನು ಅಂತ ತುಂಬಾ ಎಕ್ಸೈಟ್ ಆಗಿದ್ದೀವಿ ಎಲ್ಲರೂ. ನೋಡೋಣ, ಚೆನ್ನಾಗಿ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಯೂಶ್ವಲಿ ಮಕ್ಕಳಿಗೆ ಸ್ಟೇಜ್ ಫಿಯರ್ ಏನು ಇರೋದಿಲ್ಲ. ಚೆನ್ನಾಗಿ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಹೇಗೆ ಮಾಡ್ತಾನೆ ಅಂತ. ಹಾಯ್ ಮಾಡು.
ಹಾಯ್.
ಯಾವ ಸಾಂಗ್ ನೀನು ಡ್ಯಾನ್ಸ್ ಮಾಡ್ತಿರೋದು?
ಸಾಂಗ್.
ಆಮೇಲೆ ಇನ್ಯಾವುದು?
ತಿಕ್ಲಿ ತಿಕ್ಲಿ.
ತಿತಿಲಿ ತಿತಿಲಿ. ಆಮೇಲೆ ಇನ್ಯಾವುದು?
ಪುಷ್ಪವತಿ.
ಪುಷ್ಪವತಿ. ಆಮೇಲೆ?
ಆನೆ ಬಂತು ಆನೆ.
ಆನೆ ಬಂತು ಆನೆ. ಸರಿ, ಇವಾಗ ಹೋಗೋಣ ಸ್ಕೂಲ್ಗೆ. ಹ್ಞೂ, ಬರ್ತೀನಿ, ಬಾಯ್.
ಇವಾಗ ಶುರು ಮಾಡ್ತಾಯಿದ್ದಾರೆ ಫಂಕ್ಷನ್ನ. ಆ್ಯಕ್ಚುಲಿ ಅವರು 4:30ಗೆ ಶುರು ಮಾಡ್ತೀವಿ, 4 ಓ ಕ್ಲಾಕಿಗೆ ಮಕ್ಕಳನ್ನೆಲ್ಲ ಕರ್ಕೊಬನ್ನಿ ಅಂತ ಹೇಳಿದರು. ಆದರೆ ಗೆಸ್ಟ್ಗಳೆಲ್ಲ ಬಂದಿದ್ದು ಲೇಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಇವಾಗ ಶುರು ಮಾಡ್ತಾಯಿದ್ದಾರೆ. ಹೆಚ್ಚು ಕಮ್ಮಿ 5:30 ಆಗಿತ್ತು ಅವ್ರು ಶುರು ಮಾಡೋ ಅಷ್ಟೊತ್ತಿಗೆ. ಇನ್ನೇನು ಮಾಡೋಕ್ಕಾಗುತ್ತೆ, ಕೆಲವೊಂದು ಕಡೆ ಆ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಗೆಸ್ಟ್ಗಳು ಲೇಟಾಗಿ ಬಂದರೆ ಅದು ಫಂಕ್ಷನ್ ಲೇಟಾಗಿ ಶುರು ಆಗುತ್ತೆ. ಹಂಗಾಗಿ ಅವ್ರ ಅಪ್ಪನ ಮನೇಲೇ ಇರ್ಸ್ಕೊಂಡಿರಿ ಪಾಪುನ ಅಂತ ಹೇಳಿದ್ದೆ. ಆಮೇಲೆ ಫಂಕ್ಷನ್ ಶುರು ಆದಮೇಲೆ ಫೋನ್ ಮಾಡಿ ಹೇಳ್ದೆ, ಕರ್ಕೊಬನ್ನಿ ಇವಾಗ ಶುರು ಆಗ್ತಾಯಿದೆ ಅಂತ. ಅವನಂತೂ ಒಂದು ಕಡೆ ಕೂರ್ತಾ ಇರಲಿಲ್ಲ, ಕೂರಿಸ್ಕೊಂಡ್ರು ಕೂರ್ತಾ ಇರಲಿಲ್ಲ. ಕೆಳಗಡೆ ಬಿಡಿ ಕೆಳಗಡೆ ಬಿಡಿ ಅಂತ ಹಠ ಮಾಡ್ತಾಯಿದ್ದ. ಸರಿ ಅಂತ ಅಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಬಿಟ್ವಿ. ಅಲ್ಲೊಂದು ಪಾಪು ಇತ್ತು ಹೇಗೋ, ಆ ಪಾಪು ಜೊತೆ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದ. ಆದ್ರೂ ಮಕ್ಕಳನ್ನ ಎಲ್ಲರೂ ಕರ್ಕೊಂಡು ಹೋದಾಗ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ಏಕೆಂದರೆ ದೊಡ್ಡವಾಗ್ತಾ ದೊಡ್ಡವಾಗ್ತಾ ಒಂದು ಕಡೆ ಕೂರಲ್ಲ, ಆಟ ಆಡಬೇಕು ಅಂತ ಅಂತಿರ್ತವೆ. ಹಂಗಾಗಿ ಕಷ್ಟ ಆಯಿತು ಒಟ್ನಲ್ಲಿ ಅವನ್ನ ಮ್ಯಾನೇಜ್ ಮಾಡೋದು. ಏನು ಮಾಡೋಕ್ಕಾಗುತ್ತೆ. ಅಮ್ಮನೂ ಕೂಡ ಊರಿಂದ ಆವಾಗ ತಾನೇ ಹೋಗಿದ್ರು, ಮತ್ತೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರು, ಏನೋ ಕೆಲಸ ಇತ್ತು ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನಾವೇ ಹೇಗೋ ಮ್ಯಾನೇಜ್ ಮಾಡ್ಕೊಂಡ್ವಿ.
Tejas Gaud and Shriyanshi Vinay. First prize goes to Ataru Gowda.
ಅಥರ್ವಂಗೆ ರೈಮ್ಸಲ್ಲಿ ಫಸ್ಟ್ ಪ್ರೈಸ್ ಬಂತು. ನಿಜವಾಗ್ಲೂ ನಾನು ರೈಮ್ಸಲ್ಲಿ ಅವನಿಗೆ ಫಸ್ಟ್ ಪ್ರೈಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕೆಂದರೆ ಅವನಿಗೆ ಮಾತು ಬಂದಿದ್ದು ಸ್ವಲ್ಪ ಲೇಟು.
ಇವಾಗ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೆ.
ಹಾಗಾಗಿ ನಾನು ಫ್ಯಾನ್ಸಿ ಡ್ರೆಸ್ಸಿಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಅವ್ನು ರೈಮ್ಸಲ್ಲಿ ಬಂದಿದ್ದು ತುಂಬಾ ಖುಷಿಯಾಯಿತು. 8 ಗಂಟೆ ಆಗಿತ್ತು ನಾವು ಅಲ್ಲಿಂದ ಹೊರಡುವಾಗ. ನಾನು ಅದಕ್ಕೆ ಸಿಂಪಲಾಗಿ ರಸಂ ಮಾಡಿಬಿಡೋಣ, ಇನ್ನು ಬೇರೆ ಎಲ್ಲ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡೆ. ಆವಾಗ ಹಸ್ಬೆಂಡ್ ಹೇಳಿದ್ರು, ಅದೇ ಪ್ರೈಸ್ ಬಂದಿದೆ ಅಲ್ವಾ, ಏನಾದರೂ ಸ್ವೀಟ್ ಮಾಡು ಮನೇಲಿ ಅಂತ. ಬೂಂದಿ ತೊಗೊಬಂದಿದ್ರು, ಸ್ವೀಟ್ ಬೂಂದಿನ. ಹಂಗಾಗಿ ಪಾಯಸ ಮಾಡಿಬಿಡು, ಅವನಿಗೂ ಇಷ್ಟ, ಅಥರ್ವಂಗೆ ಪಾಯಸ ಅಂದರೆ ಇಷ್ಟ, ಪಾಯಸ ಮಾಡಿಬಿಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಅದೇ ಪಾಯಸ ಮಾಡೋಕ್ಕೆ ಹೆಸ್ರುಬೇಳೆನ ಹುರ್ಕೊಂಡೆ. ಹುರ್ಕೊಂಬಿಟ್ಟು ಸ್ವಲ್ಪ ತಣ್ಣಗಾಗಲಿ ಅಂತ ಇಟ್ಕೊಂಡಿದ್ದೀನಿ. ಮತ್ತು ಅದನ್ನು 2 ವಿಷಲ್ ಹೊಡೆಸ್ಕೊಬೇಕು. ಒಂದು ಕಡೆ ಬೆಲ್ಲನ ಕರ್ಗಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಬೆಲ್ಲ ಕುದೀತಾ ಇದೆ. ಅಲ್ಲಿ ಅಷ್ಟೊತ್ತಿಗೆ ರಸಮ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರಸಮ್ಗೆ ಟೊಮೆಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಮೆಣಸು, ಮತ್ತು ಹುಣ್ಸೆಹಣ್ಣು ಸ್ವಲ್ಪ ಹಾಕಿದ್ದೀನಿ. ಇನ್ನೇನು ಇವಾಗ ಎಣ್ಣೆ ಇಟ್ಕೊಂಡೆ ಬಾಣಲೀಲಿ. ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು, ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವು, ಕರಿಬೇವು ಆದಮೇಲೆ ಸ್ವಲ್ಪ ಟೊಮೆಟೊ, ಅಂದರೆ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಸ್ವಲ್ಪ ಟೊಮೆಟೊನ ಹಾಗೇ ಫ್ರೈ ಮಾಡ್ಕೊಳ್ಳೋದು. ಇದು ಸಿಂಪಲಾಗಿರುತ್ತೆ ರಸಮು, ಮತ್ತು ಬೇಗನೆ ಆಗುತ್ತೆ, ಮತ್ತು ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ನನ್ನ ಹಸ್ಬೆಂಡು ಕೂಡ ಇಷ್ಟಪಡ್ತಾರೆ. ಬಟ್ ಜೊತೆಗೆ ಏನಾದ್ರೂ ನೆಂಚ್ಕೊಳ್ಳೋಕ್ಕಿದ್ರೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಅವರು ಬಜ್ಜಿನೂ ಮಾಡಿಬಿಡು ಅಂತ ಹೇಳಿದ್ರು. ಸರಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಬರೀ ರಸಮಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಫ್ರೈ ಆಗ್ತಾಯಿದೆ ಟೊಮೆಟೊ. ಟೊಮೆಟೊನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಇದಕ್ಕೇನು ಹಾಕ್ಬಾರ್ದು, ಅಂದರೆ ಉಪ್ಪು ಅರಿಶಿನ ಏನೂ ಹಾಕ್ಬಾರ್ದು. ಹಾಗೇ ಟೊಮೆಟೊನ ನೀಟಾಗಿ ಫ್ರೈ ಮಾಡಬೇಕು. ಈ ರಸಮ್ನ ತುಂಬ ಲೇಟಾಗಿರುತ್ತಲ್ಲ, ಆ ಟೈಮ್ನಲ್ಲಿ ಮಾಡಿಬಿಡ್ತೀನಿ, ಯಾಕೆಂದರೆ ಬೇಗನೆ ಆಗುತ್ತೆ. ಹಂಗಾಗಿ ಮತ್ತು ಮಕ್ಕಳು ಇದ್ದಾರಲ್ವ, ಈಗ ಬೇರೆ ಎಲ್ಲ ಮಾಡಬೇಕು ಅಂತಂದರೆ ಆ ಮಕ್ಳಿಗೆ ಲೇಟ್ ಆಗಿಬಿಡುತ್ತೆ. ಸೊ ಇದಾದರೆ ತುಂಬ ಕ್ವಿಕ್ಕಾಗಿ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಟೈಮ್ ಇಲ್ಲದೆ ಇದ್ದಾಗ ಈ ರಸಮ್ನ ನಾನು ಮಾಡಿಬಿಡ್ತೀನಿ. ನೆಕ್ಸ್ಟ್ ಇವಾಗ ರುಬ್ಕೊಂಡಿದ್ವಲ್ವ, ಇದು ಎಲ್ಲ ಹಾಕಿ ಟೊಮೆಟೊ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಬಿಟ್ಟು ಹಾಗೆಯೇ ಸ್ವಲ್ಪ ಹೊತ್ತು ಅದನ್ನು ಫ್ರೈ ಮಾಡಬೇಕು. ಮತ್ತು ಸ್ವಲ್ಪನೂ ಬೆಲ್ಲನೂ ಹಾಕಿ, ಯಾಕೆಂದರೆ ಹುಣ್ಸೆಹಣ್ಣೆಲ್ಲ ಹಾಕಿರ್ತೀವಿ ಅಲ್ವಾ, ಸೊ ಬೆಲ್ಲ ಹಾಕಿದ್ರೆ ರಸಮ್ದು ಟೇಸ್ಟು ಇನ್ನೂ ಎನ್ಹಾನ್ಸ್ ಆಗುತ್ತೆ, ಚೆನ್ನಾಗಿರುತ್ತೆ. ಅದನ್ನು ಜಸ್ಟ್ ಹಾಗೇ ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಒಂದು 2 ಮಿನಿಟ್ಸ್ ಫ್ರೈ ಮಾಡಿ, ಅದಾದಮೇಲೆ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಮತ್ತು ಎಷ್ಟು ರುಚಿಗೆ ಎಷ್ಟು ಉಪ್ಪು ಬೇಕೋ ಆ ಉಪ್ಪನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಒಂದೆರಡು ಕುದಿ ಕುದಿಸಿದ್ರೆ ಸಾಕು, ಚೆನ್ನಾಗಿರುತ್ತೆ. ನೀವುಗಳು ಟ್ರೈ ಮಾಡಿ ಮನೇಲಿ. ನಿಮಗೂ ಟೈಮ್ ಇಲ್ಲದೆ ಇದ್ದಾಗ ಮಾಡ್ಕೊಳ್ಳಿ ಇದನ್ನು, ಚೆನ್ನಾಗಾಗುತ್ತೆ. ಇವಾಗ ಚೆನ್ನಾಗಿ ಕುದೀತಾ ಇದೆ ರಸಮ್ಮು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಹೆಸ್ರುಬೇಳೆ ಬೇಯಿಸ್ಕೊಂಡು ಆಗಿದೆ. ಹೆಸ್ರುಬೇಳೆನ 2 ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಸೊ ಅದನ್ನು ಹುರ್ಕೊಂಬಿಟ್ಟು ನೀರಲ್ಲಿ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿ 2 ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಇವಾಗ ಒಂದು ಕಡೆ ಬೆಲ್ಲ ಕರ್ಗಕ್ಕೆ ಇಟ್ಕೊಂಡಿದ್ದೆ ಅಲ್ವಾ, ಸೊ ಆ ಬೆಲ್ಲನ ಸೋಸ್ ಹಾಕೋತಾ ಇದ್ದೀನಿ, ಯಾಕೆಂದರೆ ಕಸ ಏನಾದರೂ ಇರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಕಡೆ ಬಜ್ಜಿಗೆ ರೆಡಿ ಮಾಡ್ಕೊಂಡಿದ್ದೆ. ಆಲೂಗೆಡ್ಡೆ ಬಜ್ಜಿ ಮಾಡಿಬಿಡೋಣ ಬೇಗ ಆಗುತ್ತೆ ಅಂತ ಆಲೂಗೆಡ್ಡೆ ಬಜ್ಜಿ ಆಯಿತು. ಇವಾಗ ಮತ್ತೆ ಪಾಪುಗೆ ರಾಗಿ ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ರಾಗಿ ಸರಿಗೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅವನಿಗೂ ಲೇಟಾಗಿತ್ತು. ಇದೆಲ್ಲ ಮಾಡೋ ಅಷ್ಟೊತ್ತಿಗೆ 9 ಗಂಟೆ ಆಯಿತು. ಇನ್ನೇನು ಅವನಿಗೂ ಮಲ್ಕೊಳ್ಳೋ ಟೈಮ್ ಅಲ್ವಾ, ಸೊ ಹಂಗಾಗಿ ಅವನಿಗೆ ರಾಗಿ ಸರಿ ಮಾಡಿಬಿಡ್ತಾಯಿದ್ದೀನಿ. ರಾಗಿ ಸರಿ ತಿನ್ನಿಸ್ಬಿಟ್ರೆ ಮತ್ತೆ ಅವನು ಅವರಪ್ಪ ಮಲಗಿಸ್ತಾರೆ ಅವನ್ನ, ಸರಿ ಹೋಗುತ್ತೆ. ಮತ್ತು ಗುಂಡುಗೂ ಊಟ ತಿನ್ನಿಸ್ಬೇಕಲ್ವ, ಹಂಗಾಗಿ ಅವನಿಗೂ ಊಟ ತಿನ್ಸೋಕೆ ಸರಿಯಾಗುತ್ತೆ ಅಂದ್ಬಿಟ್ಟು ಪಾಪುಗೆ ಸ್ವಲ್ಪ ರಾಗಿ ಸರಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ಕಾಯಿ ಹಾಲು ಮಾಡ್ಕೋತಾ ಇದ್ದೀನಿ. ಕಾಯಿ ಹಾಲು ಮಾಡ್ಕೊಂಬಿಟ್ಟು ಪಾಯಸಕ್ಕೆ ಸ್ವಲ್ಪ ಕಾಯಿ ಹಾಲು ಹಾಕಿ ಅದಕ್ಕೆ ಸ್ವಲ್ಪ ಶಾವಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿ ಬರಬೇಕು, ಅದು ಒಂದೆರಡು ಕುದಿ ಬರಬೇಕು. ಚೆನ್ನಾಗಿ ಕುದಿದ ಮೇಲೆ ಅದಕ್ಕೆ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲನ ಹುರಿದು ಹಾಕಿದ್ರೆ ಪಾಯಸ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಪಾಯಸ, ನೀವು ಮಾಡ್ಕೊಳ್ಳಿ. ಈ ಕಂಪ್ಲೀಟ್ ವ್ಲಾಗ್ನ ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.